ಬಸವರಸರು ಹೀಗೆ ಹೇಳ್ತಾರೆ: ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೊರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತಿಸ ರಾಗವ ಪಾಡಯ್ಯ, ಉದರಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ. ಈ ಕಾಯ ವೀಣಾ ವಾದ್ಯವಾದರೆ ನನ್ನ ಶಿರವು ಅದರ ಸೊರೆ ಬುರುಡೆಯಾಗಲಿ, ನರವೇ ತಂತಿಗಳಾಗಲಿ, ಬೆರಳುಗಳು ಅದನ್ನು ಬಾರಿಸುವ ಕಡ್ಡಿಗಳಾಗಲಿ. ಸಂಗೀತಗಾರ ಅದನ್ನು ತನ್ನ ಎದೆಗೆ ಒತ್ತಿ ಬಾರಿಸುವಂತೆ ನೀನು ನನ್ನನ್ನು ಒತ್ತಿ ಹಿಡಿದು ಬತ್ತಿಸ ರಾಗವನ್ನು ರಸಭರಿತವಾಗಿ ನನ್ನ ಮೂಲಕ ಹಾಡಿಸು ಎಂದು ಬಸವಣ್ಣನವರು ಕೇಳಿಕೊಂಡಿದ್ದಾರೆ. ಅಂತರ ನಿರೀಕ್ಷಣೆಯ ತನ್ಮಯತೆ ಸುಂದರವಾದ ಭಾವಗೀತೆಯಂತೆ ಇಲ್ಲಿ ಮಿಡಿದಿರುವುದನ್ನು ನಾವು ಕಾಣಬಹುದು.